ದೆಹಲಿ ರೈತ ಹೋರಾಟ ಪ್ರಬಲಗೊಳಿಸಲು ಜೂನ್ ಇಪ್ಪತ್ನಾಲ್ಕರಂದು ಶಿವಮೊಗ್ಗದಲ್ಲಿ ರೈತ ಸಮಾವೇಶ ನಡೆಯಲಿದೆ. ರಾಷ್ಟ್ರೀಯ ಹಾಗೂ ರಾಜ್ಯ ಮುಖಂಡರು ಈ ಸಮಾವೇಶದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಕರಿಬಸಪ್ಪ ಗೌಡ ಅವರು ಪತ್ರಿಕಾಗೋಷ್ಠಿಯಲ್ಲಿ ಈ ವಿಷಯವನ್ನ ತಿಳಿಸಿದರು.
ರೈತ ಸಮಾವೇಶ.
ರೈತರ ಕೃಷಿ ಸಾಲ ಮನ್ನಾ ಮಾಡಬೇಕು, ಬೆಳೆ ವಿಮೆ ನೀತಿ ಬದಲಾಯಿಸಿ ಪ್ರತಿ ರೈತನ ಹೊಲದ ಬೆಳೆ ನಷ್ಟ ಪರಿಹಾರದ ಎನ್ಡಿಆರ್ಎಫ್ ಮಾನದಂಡ ತಿದ್ದುಪಡಿ ಮಾಡಬೇಕು ಎಂದು ಒತ್ತಾಯಿಸಲಿದ್ದಾರೆ. ಕಳಪೆ ರಸಗೊಬ್ಬರ, ಕೀಟನಾಶಕ ಮಾರಾಟವನ್ನ ಮಾಡುವವರಿಗೆ ಕಠಿಣ ಕಾನೂನು ಜಾರಿಗೆ ತರಬೇಕು, ಇದರಿಂದ ರೈತರಿಗೆ ಮೋಸವಾಗುವುದು ತಪ್ಪುತ್ತೆ ಎಂದು ಹೇಳಿದರು.
ಭಾರತ ಮತ್ತು ಉತ್ತರ ಭಾರತದ ಎಲ್ಲ ರೈತ ನಾಯಕರು ಶಿವಮೊಗ್ಗದಲ್ಲಿ ಒಂದು ಸಮಾವೇಶವನ್ನು ರೂಪಿಸಿದ್ದೇವೆ. ಕಾರಣ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ರೈತ ವಿರೋಧಿ ನೀತಿಗಳು ಮತ್ತು ರೈತ ಹೋರಾಟಗಳು ಈಗ ಆಲ್ರೆಡಿ ನಡೀತಾ ಇದೆ. ಆ ದೃಷ್ಟಿಕೋನದಲ್ಲಿ ಇಡೀ ನಮ್ಮ ಈ ದಕ್ಷಿಣ ಭಾರತದಲ್ಲಿ ಮತ್ತು ಕರ್ನಾಟಕದಲ್ಲಿ ರೈತ ಚಳುವಳಿಯನ್ನು ಇಮ್ಮುಡಿ ಮತ್ತು ಮುಮ್ಮುಡಿ ಹೆಚ್ಚಿಗೆ ಮಾಡಬೇಕಾಗಿದೆ. ಆ ದೃಷ್ಟಿನಲ್ಲಿ ಎಲ್ಲ ರೈತ ನಾಯಕರುಗಳು ಎಲ್ಲ ರಾಜ್ಯದಿಂದ ಇಪ್ಪತ್ನಾಲ್ಕನೇ ತಾರೀಕು ಶಿವಮೊಗ್ಗಕ್ಕೆ ಆಗಮಿಸ್ತಾ ಇದ್ದಾರೆ. ಮತ್ತು ಈ ಕಾರ್ಯಕ್ರಮ ಸರ್ಕಾರಿ ನೌಕರ ಭವನದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಹಿಂದೆ ನಮ್ಮ ಉದ್ದೇಶ ಏನಿದೆ, ಕಿಸಾನ್ ಮೋರ್ಚಾದವರು ಈಗ ಆಲ್ರೆಡಿ ಚಳುವಳಿಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಚಳುವಳಿಯ ಚಳುವಳಿ ಏನು ನಡೀತಾ ಇದೆ ನಿರಂತರವಾಗಿ, ಆ ಚಳುವಳಿಗೆ ಸೊ ಪಶ್ಚಿಮ ಬಂಗಾಳದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಮತಾ ಬ್ಯಾನರ್ಜಿರವರು ಆ ಚಳುವಳಿಗೆ ಚಳುವಳಿಯ ಚಳುವಳಿಗೆ ಬೆಂಬಲವನ್ನು ಸೂಚಿಸಿ ಅವರ ಎಂ ಪಿಗಳಾಗಿರ್ತಕ್ಕಂಥ ಐದು ಜನ ಸ್ಥಳಕ್ಕೆ ಹೋಗಿ, ನಾವು ಈ ಹೋರಾಟ ಸತ್ಯಯುತವಾಗಿದೆ, minimum M S P minimum support price ಮತ್ತು ರೈತ ವಿರೋಧಿ ಏನು ನೀತಿಗಳಿದೆ, ಮಿನ್ ನಮಗೆ ಕಾನೂನಾತ್ಮಕವಾಗಿ ಕನಿಷ್ಠ ಬೆಂಬಲ ಬೆಲೆಯನ್ನು ರೂಪಿಸ್ಬೇಕಾಗಿರ್ತಕ್ಕಂಥದ್ದು, ಅದು ಕಾನೂನಾತ್ಮಕವಾಗಿ ಆಗಬೇಕು ಅಂತಕ್ಕಂಥದ್ದು ಏನಿದೆ. ಮತ್ತು ಸಂಪೂರ್ಣವಾಗಿ ರೈತರದ ಕೃಷಿ ಸಾಲ, ಯಾಕಂತಂದರೆ ಈಗಾಗಲೇ ಕರ್ನಾಟಕ ಏನು ಅತಿವೃಷ್ಟಿ ಅನಾವೃಷ್ಟಿಯಿಂದ ಬೆಳೆಗಳನ್ನು ಕಳ್ಕೊಂಡಂಥ ರೈತರಿಗೆ ನೀವು ನಮಗೆ ಕೊಡಬೇಕಾಗಿರ್ತಕ್ಕಂಥದ್ದು ಸಾಲ ಮನ್ನಾ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಹಕ್ಕೊತ್ತಾಯ ಆಗಿದೆ. ಅದರ ಜೊತೆಗೆ ಕೇಂದ್ರ ಸರ್ಕಾರದ ಎನ್ ಡಿ ಆರ್ ಎಫ್ ಏನು ಪರಿಹಾರ ನೀತಿ ಇದೆ, ಆ ಪರಿಹಾರ ನೀತಿ ಬದಲಾವಣೆ ಆಗಬೇಕಾಗಿದೆ. ಕಾರಣ ಇಷ್ಟೇ, ಇವತ್ತು ಸಂಪೂರ್ಣವಾಗಿ ಬೆಳೆ ನಷ್ಟ ಆಗಿದೆ. ಅದಕ್ಕೆ ಇವರೇನೋ ಒಂಥರ ಭಿಕ್ಷೆ ಕೊಟ್ಟಂಗೆ ಒಂದು ಸಾವಿರ ಎರಡು ಸಾವಿರ ಕೊಡ್ತಕ್ಕಂಥದ್ದು ಇದು ಅವೈಜ್ಞಾನಿಕ ಮತ್ತು ರೈತರ ಬದುಕನ್ನು ಬದಲಾವಣೆ ಮಾಡ್ತಕ್ಕಂಥ ಚಿಂತನೆ ಈ ಸರ್ಕಾರದ ನೀತಿಗಳಲ್ಲ ಅಂತಕ್ಕಂಥದ್ದನ್ನು ಮನಗೊಂಡು ನಾವು ಈ ಎನ್ ಡಿ ಆರ್ ಎಫ್ ನೀತಿ ಬದಲಾವಣೆ ಆಗಿ ಇದನ್ನು ವಿಮೆ ಒಳಗಡೆ ತಗೊಂಡ್ಕೊಂಡು ಎಷ್ಟು ಬೆಳೆ ನಷ್ಟ ಆಗಿದೆ, ಆ ಸಂಪೂರ್ಣ ಬೆಳೆ ನಷ್ಟವನ್ನು ಇಲ್ಲ ಸರ್ಕಾರ ಕೊಡಬೇಕು, ಇಲ್ಲ ಬೆಳೆ ವಿಮೆ ನೀತಿ ಮುಖಾಂತರ ಬೆಳೆ ವಿಮೆ ಮುಖಾಂತರ ಆ ಹಣವನ್ನು ರೈತರಿಗೆ ಪಾವತಿಸ್ತಕ್ಕಂಥ ನೀತಿ ಆಗಬೇಕಾಗಿರ್ತ ಆಗಬೇಕು ಅಂತಕ್ಕಂಥದ್ದು ಈ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ನಮ್ಮ ಹಕ್ಕೊತ್ತಾಯ. ಇಪ್ಪತ್ನಾಲ್ಕನೇ ತಾರೀಕು ಆ ಕಾರ್ಯಕ್ರಮದಲ್ಲಿ ಚಿಂತನೆ ಮಾಡ್ತಕ್ಕಂಥದ್ದಿದೆ. ಅದರ ಜೊತೆಗೆ ನಾವು ಇಪ್ಪತ್ನಾಲ್ಕನೇ ತಾರೀಕು ಏನು ನಾವು ಈ ಕಾರ್ಯಕ್ರಮ ಆಗ್ತಾ ಇದ್ದೀವಿ, ಕೃಷಿ ಉತ್ಪನ್ನಗಳ ಕನಿಷ್ಠ ಬೆಂಬಲ ಬೆಲೆ ಕಾ ಖಾತ್ರಿ ಕಾನೂನನ್ನು ಕಾನೂನಾತ್ಮಕವಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ನಮ್ಮ ಅಣ್ಣ ತಮ್ಮಂದ್ರಿಗೆ, ಮಾಧ್ಯಮ ಮಿತ್ರರಿಗೆಲ್ಲ ಗೊತ್ತಿದೆ. ಕಳೆದ ಎರಡು ದಿನದಲ್ಲಿ ಕನಿಷ್ಠ ಬೆಂಬಲ ಬೆಲೆಯನ್ನು ಮಾನ್ಯ ಕೇಂದ್ರ ಸರ್ಕಾರ ಹೇಳಿದೆ. ಆ ಕೇಂದ್ರ ಸರ್ಕಾರ ಇಪ್ಪತ್ನಾಲ್ಕು ಬೆಳೆಗಳಿಗೆ ನಾವು ಏನು ಕೊಡ್ತೀವಿ ಏನಂದರೆ ಬೆಂಬಲ ಘೋಷಣೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ದೀವಿ ಅಂತೇಳಿ ಸರ್ಕಾರ ಹೇಳ್ತಾ ಇದೆ. ಆ ಬೆಂಬಲ ಬೆಲೆನೂ ಕೂಡ is A unscientific, ಅದು ಅದು ಕೂಡ ರೈತನಿಗೆ ಅದು ಅವೈಜ್ಞಾನಿಕವಾಗಿದೆ. ಆ ಏನಿದೆ ಆ ಬೆಳೆಯನ್ನು ನಿಗದಿ ಮಾಡಿದ್ದಾರೆ, ಉತ್ಪಾದನಾ ವೆಚ್ಚ ಯಾವುದೂ ಕೂಡ ಆ ಯಾವುದೇ ಕ್ಯಾಲ್ಕುಲೇಷನ್ ಸಿಸ್ಟಮ್ ಕೂಡ ಅಲ್ಲಿ ಇಲ್ಲ. ರೈತನಿಗೆ ಏನು ಬೆಂಬಲ ಘೋಷಣೆ ಮಾಡಿರ್ತಕ್ಕಂಥದ್ದು ಅದು ಅವೈಜ್ಞಾನಿಕ, ಅದಕ್ಕೆ ನಮ್ಮ ವಿರೋಧ ಇದೆ ಅಂತ ನಾವು ಹೇಳಲಿಕ್ಕೆ ಬಯಸ್ತೇವೆ. ಎರಡನೇದು, ಈಗ ಆಲ್ರೆಡಿ ನಾವು ಬೆಲೆ ಕಾನೂನಾತ್ಮಕ ಆಗಬೇಕು ಅಂತಕ್ಕಂಥದ್ದು, ಕೃಷಿ ಸಾಲ ಮನ್ನಾ ಆಗಬೇಕಂತಕ್ಕಂಥದ್ದು, ಬೆಳೆ ವಿಮೆ ನೀತಿ ನೋಡಿ, ಬೆಳೆ ವಿಮೆ ನೀತಿ ಕೂಡ ಬದಲಾವಣೆ ಆಗಬೇಕು ಅಂತಕ್ಕಂಥದ್ದು. ಇವಾಗ ಅವ್ರು ಹೇಳ್ತಾರೆ ಹೋಬ್ಳಿ ವೈದ್ ಅಂತಾರೆ, ನಾವು ಬೆಳೆ ವಿಮೆ ನೀತಿ village will be a unit ಅಂತಾರೆ. ನಾವು ಹೇಳ್ತಾ ಇದ್ದೀವಿ ಸರ್ವೆ ನಂಬರ್ is A unit ಆಗಬೇಕಂತಕ್ಕಂಥದ್ದು, ಪ್ರತಿ ಸರ್ವೆ ನಂಬರ್ ಯೂನಿಟ್ ಆಗಬೇಕು. ಇವತ್ತು ಈ ಇಲ್ಲಿ ಆದರೆ ಅಲ್ಲಿ ಮಳೆ ಆಗೋದಿಲ್ಲ. ಅವರೇಜ್ನ ತಗೊಂಡ್ರೆ ಇವರ ಬೆಳೆ ವಿಮೆ ನೀತಿ ಅಪರ ತಪರ ಇದ್ದಾವೆ. ಈ ಅಪರ ತಪರ ನೀತಿಗಳ ಬದಲಾವಣೆ ಆಗಿ ಸರ್ವೆ ನಂಬರ್ನ ಯೂನಿಟ್ ಮಾಡಿ ಅಲ್ಲಿ ಬೆಳೆ ಇದೆಯಾ ಇಲ್ವಾ ಆ ಮಾನದಂಡವನ್ನು ಪರಿಗಣಿಸಿ ಬೆಳೆ ವಿಮೆಯನ್ನು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಹಕ್ಕೊತ್ತಾಯ ಆಗಿರ್ತಕ್ಕಂಥದ್ದು. ಅದರ ಜೊತೆಗೆ ನಾವು ಏನು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ ಅಂತಂದರೆ, ಈಗಾಗಲೇ ಇಡೀ ಭಾರತದಲ್ಲಿ ಹರಿಯಾಣ, ಪಂಜಾಬ್ ಇಲ್ಲಿ ಕೇಂದ್ರ ಸರ್ಕಾರಗಳು ಕನಿಷ್ಠ ಬೆಂಬಲ ಬೆಲೆಯಲ್ಲಿ ರೈತರು ಉತ್ಪಾದನೆ ಮಾಡಿರ್ತಕ್ಕಂಥ ಬೆಳೆಗಳಿಗೆ ಬೆಂಬಲ ಬೆಲೆ ಮುಖಾಂತರ ನಲವತ್ತೈದು ಪರ್ಸೆಂಟನ್ನು ಹರಿಯಾಣ ಮತ್ತು ಪಂಜಾಬ್ ಈ ರಾಜ್ಯಗಳಲ್ಲಿ ಪೆಕ್ಯೂರ್ಮೆಂಟನ್ನು ಮಾಡ್ತಾ ಇದೆ. ಆದರೆ ಕರ್ನಾಟಕದಲ್ಲಿ ಮೂರು ಪರ್ಸೆಂಟ್ ಮಾಡ್ತಾ ಇಲ್ಲ. ಅಲ್ಲಿ ಹೋಬಳಿಗೆ ಒಂದೊಂದು ಖರೀದಿ ಕೇಂದ್ರಗಳನ್ನು ತೆಗೆದುಕೊಂಡು ಬೆಂಬಲ ಬೆಲೆಯಲ್ಲಿ ರೈತನ ಉತ್ಪಾದನವನ್ನು ಖರೀದಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಆ ರಾಜ್ಯಗಳಲ್ಲಿ ನಡೀತಾ ಇದೆ. ನಮ್ಮ ಹಕ್ ನಮ್ಮ ಹಕ್ಕೊತ್ತಾಯ ಏನು ಅಂದರೆ, ಇದು ಕರ್ನಾಟಕ ರಾಜ್ಯ, ಕರ್ನಾಟಕ ಕೇಂದ್ರ ಸರ್ಕಾರದ ತಾರತಮ್ಯ ಏನಿದೆ ಅದು ಸರಿಪಡಿಸಬೇಕು. ಕರ್ನಾಟಕದಲ್ಲೂ ಕೂಡ ತಾವೇನು ಬೆಳೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ರಿ, ಹೋಬಳಿ ವೈಸ್ ಅದನ್ನು ಬಂ ಕನಿಷ್ಠ ಬೆಂಬಲ ಬೆಲೆಯಲ್ಲಿ ಖರೀದಿ ಕೇಂದ್ರಗಳನ್ನು ತೆಗಿತಕ್ಕಂಥ ಕೆಲಸವನ್ನು ಮಾಡಬೇಕು. ಇದೇ ರಾಜ್ಯದ.